ಏನೋ ಕರಿಯ, ಇಲ್ಲೇನು ಮಾಡ್ತಿದ್ದೀ?
ನನ್ ಬಗ್ಗೆ ಬಿಡು, ನೀನೇನ್ ಮಾಡ್ತಿದ್ಯಾ?
ನಾನಿಲ್ಲೇ ಸಮುದ್ರ ನೋಡೋಣೆಂದು ಬಂದಿದ್ದೆ.
ಇಲ್ಲಿ ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಬಂದಿದ್ದೆ.
ನಿನ್ನ ಫ್ರೆಂಡ್ಸಾ? ನಿನಗೆ ಯಾರೆಲ್ಲ ಫ್ರೆಂಡ್ಸ್ ಇದ್ದಾರೆ?
ನನ್ನ ಫ್ರೆಂಡ್ಸ್ ಹೆಸರು ಕಾಳ ಮೊಳ ಬೀಳ.
ಅದೆಂತ ಹೆಸರು ಮಾರಾಯ?
ಇದು ಈಗಲಿನ ಟ್ರೆಂಡ್, ನಿನಗೆಲ್ಲ ಅದೆಲ್ಲ ಅರ್ಥ ಆಗತ್ತೆ.
ಏನ್ ಟ್ರೆಂಡು?
ಮತ್ತೆ ನೀನು ಗುಡ್ಡಂಗಡಿ ಹೋಗ್ತೀಯಾ ಅಂತ?
ಹೌದು, ಅಲ್ಲಿ ಸ್ವಲ್ಪ ಸಾಮಾನು ತರೋಕಿದೆ.
ನಾನು ಬರ್ತೀನಿ.
ಬೇಡ ಬೇಡ, ನೀನು ಬಂದರೆ ಅಲ್ಲಿ ಸುಮ್ಮನೆ ಖರ್ಚು ಮಾಡ್ತೀಯ.
ನಾನೇನ್ ಖರ್ಚು ಮಾಡಲ್ಲ, ಬರೀ ಒಂದು ಬೆಲ್ಲದ ಕ್ಯಾಂಡಿ.
ಈಗ ಬೆಲ್ಲದ ಕ್ಯಾಂಡಿಗೆಲ್ಲ ರೇಟ್ ಹೆಚ್ಚು. ಅದಕ್ಕಿಂತ ನೀನು ಈ ಸಮುದ್ರದ ಮರಳನ್ನು ಹೆಕ್ಕಿಕೊಂಡು ಕಡ್ಡಿ ಹಾಕಿ ತಿನ್ನು, ಚೆನ್ನಾಗಿರುತ್ತೆ.
ನೀನ್ ಕೊಡ್ಸೋಕ್ಕಾಗಲ್ಲ ಅಂದ್ರೆ ಮೊದ್ಲೇ ಮೊದ್ಲೇ ಹೇಳ್ಬಿಡು.
ಕೊಡಿಸ್ತೀನಿ ಬಿಡು, ಕೊಡ್ಸೋದು ಬಿಡು, ಆದರೆ ನಿನಗೆ ನಾಳೆ ಶಾಲೆ ಇದೆಯಲ್ಲ.
ನಾನು ನಾಳೆ ಶಾಲೆಗೆ ರಜೆ ಹಾಕ್ತೀನಿ. ಆ ಟೀಚರ್ ಪಾಠ ಕೇಳಿ ನಿದ್ರೆ ಮಾಡೋಕ್ಕಿಂತ ಗುಡ್ಡೆ ಅಂಗಡಿ ಸುತ್ತಾಡಬಹುದು.
ಹೌದಾ?
ಯಾರಿದ್ದಾರೆ ಹಿಂದೆ?
ಹಿಂದೆ ನೋಡು.
ನಾನೆದ್ರಲ್ಲ, ಯಾರು?
ಹಾ, ಟೀಚರೇ.
ಟೀಚರು.
ನೀನು ಇಷ್ಟೊತ್ತು ಟೀಚರ್ಗೆ ಬೈದದ್ದೆಲ್ಲ ಅವರು ಕೇಳಿಸ್ಕೊಂಡ್ರು. ನೀನೀಗ ಶಾಲೆಗೆ ಹೋಗ್ಬೇಕು ನಾಡ್ದೆ.
ನೀವು ನೋಡಿದ್ರು ಯಾಕೆ ಹಿಂಗ್ ಮಾಡ್ರಿ ಅಂಕಲ್? ಸುಮ್ಮನೆ ಬೈಸ್ಕೊಳ್ಬೇಕು. ಬಾ ಮಗು, ನನಗೆ ಹಳೆ ಅಜ್ಜಿ ಅಂತೀಯ, ನಮ್ಮ ಪಾಠ ನಿನಗೆ ನಿದ್ರೆ ಬರುತ್ತಾ? ಬಾ, ಕ್ಲಾಸಲ್ಲಿ ನೋಡ್ಕೊಂತೀನಿ ನಿನ್ನ. Sorry madam, sorry. ನಾಳೆ ಶಾಲೆ ಬರಲಿಲ್ಲ ಅಂದರೆ ಹೇಗೆ ಹೊಡಿತೀನಿ ಅಂದರೆ ಅಜ್ಜಿ ನೆನಪಾಗಬೇಕು. ಮನೆ ನಡೀರಿ.